ಕೋಲ್ಕತ್ತಾ ನಗರದ ಸರ್ಕಾರಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಖಂಡಿಸಿ Davanagere ಯಲ್ಲಿ ಭಾರತೀಯ ವೈದ್ಯರ ಸಂಘದಿಂದ ಪ್ರತಿಭಟನೆ ನಡೆಸಿದರು. ನಗರದ ಗುಂಡಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ಹಾಗೂ ವೈದ್ಯರು ಕ್ಯಾಂಡಲ್ ಹಚ್ಚಿ ವೈದ್ಯ ವಿದ್ಯಾರ್ಥಿನಿ ಆತ್ಮಕ್ಕೆ ಶಾಂತಿ ಕೋರಿದರಲ್ಲದೆ ಅತ್ಯಾಚಾರಿಗಳನ್ನ ಗಲ್ಲಿಗೇರಿಸುವಂತೆ ಆಗ್ರಹಿಸಿದರು. ಇತ್ತೀಚಿನ ದಿನಗಳಲ್ಲಿ ವೈದ್ಯರಿಗೆ ರಕ್ಷಣೆ ಇಲ್ಲದಂತಾಗಿದ್ದು, ವೈದ್ಯರಿಗೆ ರಕ್ಷಣೆ ನೀಡುವ ಜೊತೆಗೆ ಈ ಪ್ರಕರಣವನ್ನ ಬೇಗ ಇತ್ಯರ್ಥಗೊಳಿಸಿ ಆರೋಪಿಗಳನ್ನ ಗಲ್ಲಿಗೇರಿಸುವಂತೆ ವಿದ್ಯಾರ್ಥಿಗಳು ಒತ್ತಾಯಿಸಿದರು.
ಇದನ್ನು ಯಾಕೆ ಅಂದರೆ ಆ ಡಾಕ್ಟರ್ ಮೊಮೋತಾ ಅವರ ಹೀನಾಯವಾದ ಒಂದು ಮರ್ಡರ್ ಆಗಿದೆ ಅಲ್ಲ, ಅದು ಡ್ಯೂಟಿ ಅವರ್ಸಲ್ಲಿ ನಾವು ಕಾರ್ಯನಿರತವಾಗಿರುವಾಗ ಯಾರಿಗೂ ಒಂದು ಅವರು ಮನೆಯಲ್ಲಾಗಿದ್ದಲ್ಲ, ಇದು ಆಸ್ಪತ್ರೆಯಲ್ಲಾಗಿದ್ದು, ಅದು ಅವ್ರ ಡ್ಯೂಟಿಯಲ್ಲಿ ಇರಬೇಕಾದ್ರೆ ಆ ಥರ ಒಂದು ಹೀನಾಯವಾಗಿ ಕೃತ್ಯವಾಗಿರ್ಬೇಕಾದ್ರೆ ಅದೇನಾಗುತ್ತೆ, ನಾವು ಅಲ್ಲಿದು ಒಂದೇ ಅಲ್ಲ, ಎಲ್ಲ ಕಡೆಗೂ ಹೆಣ್ಣು ಮಕ್ಕಳು ವೈದ್ಯರು ಕೆಲಸ ಮಾಡ್ತಿರ್ತಾರೆ. ಇದೇನು ಅನ್ಸುತ್ತೆ ಅಂದರೆ, ಇನ್ನು ನಮಗೆ ಸೆಕ್ಯೂರಿಟಿ ಹೇಗೆ, ನಾವು ಹೇಗೆ ಕೆಲಸ ಮಾಡೋದು, ಬೇರೆ ಊರಿಗೆ ಹೇಗೆ ಹೋಗೋದು, ಬೇರೆ ಆಸ್ಪತ್ರೆಯಲ್ಲಿ ಹೇಗೆ ಕೆಲಸ ಮಾಡೋದು ಅಂದರೆ ಇದೊಂಥರ ವೈದ್ಯ ವೃತ್ತಿಗೆ ಒಂದು ಅವಹೇಳನ, ಅವಮಾನ ಆಗಿದೆ. ನಾವು ಇದನ್ನು ಡಾಕ್ಟರ್ಶಿಪ್ಪೇ ತಗೊಳ್ಳೋದು ಬೇಡ, ಬೇರೆ ಬೇರೆ ಊರಿಗೆ ಹೋದರೆ ಅಲ್ಲಿ ಯಾವ ಥರ ಸೌಲಭ್ಯ ಈ ಥರ ಎಲ್ಲ ಆಯಿತು ಅಂದರೆ ತಂದೆ ತಾಯಿನೂ ಹೆದರ್ತಾರೆ ಮಕ್ಕಳನ್ನ, ಹೆಣ್ಮಕ್ಳನ್ನ ಹೊರಗೆ ಕಳಿಸ್ಲಿಕ್ಕೆ. ಹಾಗಾಗಿ ನಾವು ಸರ್ಕಾರದಿಂದ ಏನು ಹೇಳ್ತೀವಿ ಅಂದರೆ, ಒಂದು ಎಲ್ಲಿ ಎಲ್ಲಿ ಕಾರ್ಯನಿರತ ಇದು ಇರಬೇಕಾದ್ರೆ ಅಲ್ಲೊಂದು ಭದ್ರತೆ ಇರಬೇಕು, ಒಂದು ಕರೆಕ್ಟಾಗಿರೋ ಒಂದು ಫೆಸಿಲಿಟಿ ಇರಬೇಕು. ಅವರಿಗೆ ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ಕಳಿಗೆ ಬೇರೆ ಅಂತ ಕಾರ್ಯನಿರತ ರೂಮ್ ಇರಬೇಕು, ಅದು ಸೇಫ್ ಆಗಿರಬೇಕು, ಅಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಅವ್ರು ಇರಬೇಕು.
As we have seen recently, like yesterday or a day before, we have seen a working doctor, working PG who has been killed and raped so brutally and rudely in the working hours. So this incident makes all the parents question their daughter's safety, because even we are away from our home, even our parents are scared whether or not we are safe or not. She might have reached there with so much of hard work by securing good ranks. To be in that position, it's not easy, and it's very heinous and very ashamed to be seeing to be killed like that after all the hard work she has done to reach there. So we demand justice for our fellow doctor, and also so it scares somebody else to do or commit such crimes again.
ನಾವು ಈ ಪ್ರತಿಭಟನೆ ಮಾಡ್ತಾ ಇರೋ ಕಾರಣ ಒಂದೇ, ಸುರಕ್ಷತೆ ಬೇಕು ನಮಗೆ. ನಾವು ಇಷ್ಟೊಂದೆಲ್ಲ ಕಷ್ಟಪಟ್ಟು ಓದಿ ನಾವು ಪೇಷಂಟ್ಸಿಗೆ ಒಳ್ಳೇದು ಮಾಡ್ಬೇಕಂತ ಇಷ್ಟೊಂದೆಲ್ಲ ಓದ್ತಾ ಇದ್ದೀವಿ. ನಮಗೆ ಒಂದು ಸುರಕ್ಷತೆ ಇಲ್ಲ ಅಂತ ಅಂದರೆ, ನಾವು ಕೆಲಸ ಮಾಡೋ ಜಾಗದಲ್ಲೇ ನಮಗೆ ಸುರಕ್ಷತೆ ಇಲ್ಲ ಅಂದರೆ ಹೇಗೆ? ನಮಗೆ ಇವಾಗ 24 ಅವರ್ ಡ್ಯೂಟಿ ಇರುತ್ತೆ, ರಾತ್ರಿ ಎಲ್ಲ ಕೆಲಸ ಮಾಡೋದಿರುತ್ತೆ. ಅಂಥದ್ರಲ್ಲಿ ಈ ಥರ ಆದಾಗ ನಮಗೂ ಭಯ ಆಗುತ್ತೆ, ಅಪ್ಪ ಅಮ್ಮನಿಗೂ ಭಯ ಆಗುತ್ತೆ. ನಾವು ಈ ಥರ ಕಳಿಸಿದ್ದೀವಿ, ನಾವು ದೂರದಿಂದ ಬಂದು ಓದ್ತಿರ್ತೀವಿ, ಅವ್ರಿಗೂ ಕಷ್ಟ ಆಗತ್ತೆ ಅಲ್ವಾ? ನಾವು ಅಷ್ಟು ದೂರದಲ್ಲಿ ಹೆಂಗಿದಾರೋ ಏನೋ ಅನ್ನೋದೆಲ್ಲ ತುಂಬ ಕಷ್ಟ ಐತೆ. ನಮಗೆ ಸುರಕ್ಷತೆ ಕೊಡಬೇಕು. ನಾವು ಡ್ಯೂಟಿ ಡಾಕ್ಟರ್ಸ್ ಆಗಿ ವರ್ಕ್ ಮಾಡುವಾಗ ನಮಗೆ ಸುರಕ್ಷತೆ ಅನ್ನೋದು ಇರಬೇಕು. ಹೆಣ್ಮಕ್ಳಂತ ಅಷ್ಟೇ ಅಲ್ಲ, ಗಂಡಸ್ರಿಗೂ ತುಂಬ ಜನಕ್ಕಾಗಿದೆ. ಈಗ ಡಾಕ್ಟರ್ಸಿಗೆ ಎಷ್ಟೊಂದು ಜನ ಹೊಡೆದಿರೋ ಸಂಗತಿಗಳೂ ಇದೆ. ಸೊ ಹಾಗಾಗಿ ನಮಗೆ ಸುರಕ್ಷತೆ ಕೊಡಬೇಕು. ಇವಾಗ ಏನು ನಡೆದಿದೆ ಕೋಲ್ಕತ್ತಾನಲ್ಲಿ, ಅವರಿಗೆ ಶಿಕ್ಷೆ ಆಗಲೇಬೇಕು, ಅವರಿಗೆ ಗಲ್ಲು ಶಿಕ್ಷೆ ಕೊಡಲೇಬೇಕು.